ಪಾರ್ಟಿ ಆಫ್ ಇಂಡಿಯಾ ಅಠವಲೆ ಮತ್ತು ಜನಪರ ದಲಿತ ಸಂಘಟನೆಗಳ ವತಿಯಿಂದ ಇದೇ ಡಿಸೆಂಬರ್ ಹದಿನೆಂಟರಂದು ಬೆಳಗಾವಿ ಅಧಿವೇಶನದಲ್ಲಿ, ಅಂದರೆ ಸುವರ್ಣಸೌಧದ ಎದುರುಗಡೆ ನಾವು ಒಂದು ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮುತ್ತಿಗೆ ಕಾರ್ಯಕ್ರಮದ ನೇತೃತ್ವವನ್ನು ಮಾಜಿ ಸಚಿವೆ ಹಾಗೂ ಸಾಹಿತಿಗಳಾದಂಥ ಬಿ ಟಿ ಲಲಿತಾ ನಾಯಕ್ ಅವರು ವಹಿಸಲಿದ್ದಾರೆ.
ಮಲ್ಲು ಹಿಂದಕ್ಕೆ ಬಾ. ಮಲ್ಲು ಹಿಂದಕ್ಕೆ ಬಾ.
ಈ ಒಂದು ಪ್ರತಿಭಟನೆಯಲ್ಲಿ ರಿಪಬ್ಲಿಕನ್ ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರು, ರಾಷ್ಟ್ರೀಯ ಕಾರ ಕಾರ್ಯಕಾರಿಣಿ ಸದಸ್ಯನಾದ ನಾನು ಎ ಬಿ ಹೊಸಮನಿ, ಆಮೇಲೆ ರಾಜ್ಯಾಧ್ಯಕ್ಷರಾದಂಥ ಸತೀಶ್ ಅವರು, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾದಂಥ ಜಿ ಸಿ ವೆಂಕಟರಮಣಪ್ಪ ಅವರು ಮತ್ತು ಎಲ್ಲ ಜನಪರ ದಲಿತ ಸಂಘಟನೆಗಳ ಮುಖಂಡರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂದಾಜು ಎರಡು ಸಾವಿರಕ್ಕಿಂತಲೂ ಹೆಚ್ಚು ಜನ ಇದರಲ್ಲಿ ಮಹಿಳೆಯರು ಮತ್ತು ಪುರುಷರು ಸೇರಿದಂತೆ ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ಎರಡನೇ ಹಂತದ ಹೋರಾಟ ಇದೆ. ಮೊದಲನೇ ಹಂತದ ಹೋರಾಟ ಡಾಕ್ಟರ್ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಮಾನ್ಯ ಸಮಾಜ ಕಲ್ಯಾಣ ಸಚಿವರ ಮನೆ ಎದುರುಗಡೆ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಖ್ಯವಾಗಿ ಅಂತಂದರೆ ಏನು ಎಸ್ ಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಭ್ರಷ್ಟಾಚಾರ ಆಯಿತು ಅದು ಒಂದು, ಆಮೇಲೆ ಮುಡಾ ಹಗರಣ ಒಂದು, ಆಮೇಲೆ S C P T S P ಹಣ ದುರ್ಬಳಕೆ ಒಂದು, ಹೀಗೆ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಅಲ್ಲಿ ಹೋರಾಟ ಮಾಡಿದ್ದೀವಿ. ಅವರು ಒಂದು ಉನ್ನತಾಧಿಕಾರಿ ಸಮಿತಿ ಸಭೆಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಕರಿತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು.
ಓ ನಾವು ಏ
ಸೊ ಹೀಗಾಗಿ ಇದುವರೆಗೂ ಕೂಡ ಒಂದು ಸಭೆಯನ್ನ ಕರೆದಿಲ್ಲ. ಈ ಕಾರಣಕ್ಕಾಗಿ ಮತ್ತೆ ನಾವು ಎರಡನೇ ಹಂತದ ಹೋರಾಟವನ್ನ ಸುವರ್ಣಸೌಧದ ಎದುರುಗಡೆ ನಾವು ಹಮ್ಮಿಕೊಂಡಿದ್ದೇವೆ. ಏನಂತಂದ್ರೆ ಈಗ ಏನು ಬಕ ಬಗರ್ ಹುಕುಮು ಸಾಗುವಳಿ ಮಾಡ್ತಿದ್ದಾರೆ, ಅವರಿಗೆ ಫಾರ್ಮ್ ನಂಬರ್ ಐವತ್ತೇಳು ತುಂಬಿ ಅವರಿಗೆ ಮತ್ತೆ ಅವರಿಗೆ ಸಾಗುವಳಿ ಚೀಟಿಯನ್ನು ಕೊಡಬೇಕು ಮತ್ತು ಸ್ಲಮ್ ಜನ ಜನರಿಗೆ ಹಕ್ಕುಪತ್ರವನ್ನು ಕೊಡಬೇಕು.
ಏ
ಮತ್ತು ಈಗಾಗಲೇ ಏನು ಇಪ್ಪತ್ನಾಲ್ಕು ಲಕ್ಷ ಸಾವಿರಕ್ಕೂ ಏನು ಹಣ ದುರುಪಯೋಗ ಆಗಿದೆ, ಅದನ್ನು ಮತ್ತೆ ವಾಪಸ್ ಪಡೆಯುವಂತೆ ನಾವು ಆಗ್ರಹಿಸ್ತಿದ್ದೇವೆ. ಈ ಒಂದು ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಸಚಿವರೇ ಮಾನ್ಯ ಸಿದ್ದರಾಮಯ್ಯನವರು ಆಗಿರೋದ್ರಿಂದ ಅವರ ಕಣ್ತಪ್ಪಿ ಹೇಗೆ ಹಣ ವರ್ಗಾವಣೆ ಆಯಿತು, ದುರುಪಯೋಗ ಆಯಿತು ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಹಲೋ.
ಆ ಕಾರಣಕ್ಕಾಗಿ ನಾವು ಕೂಡಲೇ ಆ ಹಣವನ್ನು ವಾಪಸ್ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ. ಆಮೇಲೆ ಏನು ಬಿ ಪಿ ಎಲ್ ಕಾರ್ಡು ರದ್ದು ಮಾಡಿದ್ದಾರೆ. ಅನೇಕ ಬಡ ಜನರಿಗೆ ಹೊಟ್ಟೆ ಮೇಲೆ ಒದಿತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಕೂಡಲೇ ಏನಂತಂದರೆ ಬಿ ಪಿ ಎಲ್ ಕಾರ್ಡ್ ಮತ್ತೆ ಒದಗಿಸಬೇಕು. ಬಿ ಪಿ ಎಲ್ ಕಾರ್ಡದು ಒಂದು ಆದಾಯ ಮಿತಿ ಏನಿದೆ, ಕನಿಷ್ಠ ಮೂರು ಲಕ್ಷ ರೂಪಾಯಿ ಅದು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ಒಂದು ಆಗ್ರಹ ಆಗಿದೆ. ಇನ್ನು ಬೇರೆ ಬೇರೆ ವಿಷಯಗಳಲ್ಲಿ ನಾವು ಒಂದು ಪಿ ಟಿ ಸಿ ಎಲ್ ಕಾಯ್ದೆ ಏನಿದೆ, ಈ ಪಿ ಟಿ ಸಿ ಎಲ್ ಕಾಯ್ದೆ ಏನು ದಲಿತರ ಜಮೀನುಗಳನ್ನು ಬೇರೆಯವ್ರಿಗೆ ಮಾರಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಪಿ ಟಿ ಸಿ ಎಲ್ ಕಾಯ್ದೆ ತಂದಿದೆ. ಆ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಯಾವುದೇ ರೀತಿಯ ಒಂದು ಉಗ್ರ ಕಾನೂನು ಅದರಲ್ಲಿ ತಂದಿಲ್ಲ. ಹಾಗಾಗಿ ಒಂದು ಏನು ನಮ್ಮ ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ವೆಂಕಟಸ್ವಾಮಿ ಅವರಿದ್ದಾರೆ, ಆ ವೆಂಕಟಸ್ವಾಮಿ ಅವರ ಒಂದು ನಿಯೋಗ ಈಗಾಗಲೇ ರಾಜ್ಯ ಸರ್ಕಾರಕ್ಕೇನು ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿ ಪ್ರಕಾರ ಏನಂತಂದರೆ ಅದನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದಾಗಿದೆ. ಮತ್ತು ರಾಜ್ಯದಲ್ಲಿ ಕೂಡ ಹನ್ನೆರಡು ಸಾವಿರಕ್ಕಿಂತಲೂ ಹೆಚ್ಚು ಜನ ಗ್ರಾಮ ಲೆಕ್ಕಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಗ್ರಾಮ ಸಹಾಯಕರು ಲೆಕ್ಕ ಇದು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕಾಯಂ ಮಾಡ್ಬೇಕಂತಕ್ಕಂಥದ್ದು ವಿಷಯ ಇದೆ. ಹೀಗಾಗಿ ಒಟ್ಟು ಹದಿಮೂರು ವಿಷಯಗಳನ್ನು ಇಟ್ಕೊಂಡು ನಾವು ಸುವರ್ಣಸೌಧ ಮುತ್ತಿಗೆಯನ್ನು ನಾವು ಹಾಕಿದ್ದೀವಿ. ಅಲ್ಲಿ ಟೆಂಟ್ ನಂಬರ್ ಆರರಲ್ಲಿ ನಮಗೆ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ ಎಡಾ ಮಾರ್ಟಿನ್ ಅವರು ಕೂಡ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ನಾವು ಶಾಂತ ರೀತಿಯಿಂದ ನಮ್ಮ ಬೇಡಿಕೆಗಳಿಗಾಗಿ ಈಡೇರಿಕೆಗಾಗಿ ಆಗ್ರಹಿಸಿ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ.